ಎಲ್ರಿಗೂ ನಮಸ್ಕಾರ. ಪುರವಿಡ ಕ್ರಿಯೇಟಿವ್ಸ್ ಚಾನೆಲ್ನ ವೀಕ್ಷಕರೆಲ್ಲರಿಗೂ ದೇಶಾಂತರ ಪ್ರವಾಸಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇವತ್ತು ನಾವು ಬಂದಿರುವಂತಹ ಜಾಗ ಅಮೆರಿಕಾ ದೇಶದ ಇತಿಹಾಸದಲ್ಲಿ ಮಹತ್ವಪೂರ್ಣವಾದ ಒಂದು ಸ್ಮಾರಕಕ್ಕೆ. ಟೆಕ್ಸಸ್ ರಾಜ್ಯದ ಅಲ್ಪಸಂಖ್ಯಾತ ಯೋಧರು ಮೆಕ್ಸಿಕೋ ದೇಶದ ಬೃಹತ್ ಸೇನೆಯೊಂದಿಗೆ ಹೋರಾಡಿದಂತಹ ಆಲಾಮೋ ಯುದ್ಧದ ಸ್ಮಾರಕ ಇದು. ಇದರಲ್ಲಿ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂಥದ್ದಿದೆ. ಬನ್ನಿ ಹೋಗೋಣ ಒಳಗಡೆ.
ಆಲಾಮೋ ಮೂಲತಃ ಹದಿನೆಂಟನೇ ಶತಮಾನದಲ್ಲಿ ಸ್ಪ್ಯಾನಿಷ್ ಮಿಷನ್ ಆಗಿ ನಿರ್ಮಿಸಲಾಯಿತು. ನಂತರ ಇದು ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ನಡೆದ ಪ್ರಸಿದ್ಧ ಟೆಕ್ಸಾಸ್ ಕ್ರಾಂತಿಯ ಆಲಾಮೋ ಯುದ್ಧಕ್ಕೆ ಸಾಕ್ಷಿಯಾಯಿತು. ಆಲಾಮೋಗೆ ಭೇಟಿ ನೀಡಿದಾಗ ಅಲ್ಲಿರುವ ಪುರಾತನ ದೇವಾಲಯ, ಯುದ್ಧದಲ್ಲಿ ಬಳಕೆಯಾದ ಆಯುಧಗಳು, ಆಸ್ಪತ್ರೆಗಳು, ದಾಖಲೆಗಳು ಮತ್ತು ಸ್ಮಾರಕಗಳು ಆ ಕಾಲದ ಇತಿಹಾಸವನ್ನ ಜೀವಂತವಾಗಿ ನಮ್ಮ ಮುಂದಿಟ್ಟುಕೊಡುತ್ತವೆ. ಆಲಮೋ ಯುದ್ಧದ ಇತಿಹಾಸದಲ್ಲಿ ಹೆನ್ರಿಕ್ ಅರ್ನಾಲ್ಡ್ ಎಂಬ ಹೆಸರು ವಿಶೇಷವಾಗಿ ಉಲ್ಲೇಖವಾಗುತ್ತೆ. ಅವರು ಟೆಕ್ಸಸ್ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಆಲಾಮೋದಲ್ಲಿದ್ದ ಸ್ವಯಂ ಸೇವಕ ಯೋಧರಲ್ಲಿ ಒಬ್ಬರಾಗಿದ್ದರು. ಅರ್ನಾಲ್ಡ್ ತಮ್ಮ ಧೈರ್ಯ, ಶಿಸ್ತಿನ ಮನೋಭಾವ ಮತ್ತು ಸ್ವಾತಂತ್ರ್ಯದ ಮೇಲಿನ ನಂಬಿಕೆಯಿಂದ ಆಲಾಮೋ ರಕ್ಷಣೆಗೆ ಕೈಜೋಡಿಸಿದ್ದರು. ಹಾಗೆಯೇ ಆಲಾಮೋ ಯುದ್ಧದಲ್ಲಿ ಜೇಮ್ಸ್ ಬೋವಿ ಅವರ ಪಾತ್ರ ಕೂಡ ಅತ್ಯಂತ ಮಹತ್ವದಾಗಿದೆ. ಅವರು ಪ್ರಸಿದ್ಧ ಅಮೆರಿಕನ್ ಯೋಧ, ಸಾಹಸಿ ಮತ್ತು ನಾಯಕನಾಗಿ ಟೆಕ್ಸಸ್ ಸ್ವಾತಂತ್ರ್ಯ ಹೋರಾಟದಲ್ಲಿ ಗುರುತಿಸಿಕೊಂಡವರು. ಜೇಮ್ಸ್ ಬೋವಿ ಧೈರ್ಯ ಮತ್ತು ಹೋರಾಟ ಮನೋಭಾವದ ಸಂಕೇತವಾಗಿದ್ದರು. ಸಾವಿರದ ಎಂಟುನೂರ ಮೂವತ್ತಾರರ ಆಲಮೋ ಯುದ್ಧದಲ್ಲಿ ಜೇಮ್ಸ್ ಬೋವಿ ತಮ್ಮ ಜೀವವನ್ನ ತ್ಯಾಗ ಮಾಡಿ ಟೆಕ್ಸಸ್ ಸ್ವಾತಂತ್ರ್ಯ ಹೋರಾಟದಲ್ಲಿ ಅಮರರಾದರು. ಅವರ ತ್ಯಾಗವೇ ಆಲಾಮೋವನ್ನು ಧೈರ್ಯ, ತ್ಯಾಗ ಮತ್ತು ಸ್ವಾತಂತ್ರ್ಯದ ಸಂಕೇತವಾಗಿ ಇತಿಹಾಸದಲ್ಲಿ ಸ್ಥಾಪಿಸಿದೆ. ಇಂದಿಗೂ ಆಲಮೋ ಸ್ಮಾರಕವನ್ನು ನೋಡಿದಾಗ ಜೇಮ್ಸ್ ಬೋವಿ ಅವರ ಅಚಲ ಧೈರ್ಯ ಮತ್ತು ದೇಶಪ್ರೇಮ ನಮ್ಮ ಮನಸ್ಸಿನಲ್ಲಿ ಗೌರವವನ್ನು ಹುಟ್ಟಿಸುತ್ತೆ. ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಟೆಕ್ಸಸ್ ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಿದ್ದ ಸುಮಾರು ನೂರ ಎಂಬತ್ತರಿಂದ ಇನ್ನೂರು ಯೋಧರು ಮೆಕ್ಸಿಕೋದ ಅಧ್ಯಕ್ಷ ಮತ್ತು General Antonio Lopez de Santa Anna ಅವರ ಸಾವಿರಾರು ಸೈನಿಕರ ಎದುರು ನಿಂತಿದ್ದರು. ಹದಿಮೂರು ದಿನಗಳ ಕಾಲ ನಡೆದ ಮುತ್ತಿಗೆಯ ನಂತರ ಸಾವಿರದ ಎಂಟುನೂರ ಮೂವತ್ತಾರರ ಮಾರ್ಚ್ ಆರನೇ ತಾರೀಕಿನಂದು ಅಂತಿಮ ದಾಳಿ ನಡೆಯಿತು. ಅಲಮೋದಲ್ಲಿದ್ದ ಎಲ್ಲಾ ಟೆಕ್ಸಸ್ ಯೋಧರು ಹುತಾತ್ಮರಾದರು.
ಯುದ್ಧದಲ್ಲಿ ಸೋಲು ಕಂಡರೂ ಅವರ ತ್ಯಾಗವೇ ಟೆಕ್ಸಾಸ್ ಜನರಲ್ಲಿ ಬೆಂಕಿಯಂತೆ ಹಬ್ಬಿತು. ರಿಮೆಂಬರ್ the Alamo ಎಂಬ ಘೋಷಣೆ ಸ್ವಾತಂತ್ರ್ಯದ ಯುದ್ಧದ ಘಂಟೆಯಾಗಿ ಮಾರ್ಪಟ್ಟಿತು. ಈ ಕಾಲ ಪ್ರಯಾಣ ಇಲ್ಲಿ ನಿಲ್ಲುವುದಿಲ್ಲ. ಆಲಾಮೋ ಯುದ್ಧದ ಕೆಲವೇ ವಾರಗಳ ನಂತರ ಸ್ಯಾಮ್ ಹ್ಯೂಸ್ಟನ್ ನೇತೃತ್ವದಲ್ಲಿ ನಡೆದ ಸ್ಯಾನ್ ಆಸಿಂಟೋ ಯುದ್ಧದಲ್ಲಿ ಟೆಕ್ಸಸ್ ಮೆಕ್ಸಿಕೋ ಸೇನೆಯನ್ನ ಸೋಲಿಸಿ ಸ್ವಾತಂತ್ರ್ಯವನ್ನ ಗಳಿಸಿತು. ಆಲಮೋ ಯುದ್ಧದ ತ್ಯಾಗವೇ ಆ ಜಯಕ್ಕೆ ಕಾರಣವಾಯಿತು. ನಾವು ಸೋತಿದ್ದರೂ ನಮ್ಮ ತ್ಯಾಗ ವ್ಯರ್ಥವಾಗಲಿಲ್ಲ. ಆಲಮೋ ಯುದ್ಧ ಒಂದು ಇತಿಹಾಸ ಪಾಠ ಮಾತ್ರವಲ್ಲ, ಅದು ಧೈರ್ಯ, ತ್ಯಾಗ ಮತ್ತು ಸ್ವಾತಂತ್ರ್ಯಕ್ಕಾಗಿ ಕಾಲವನ್ನೇ ಮೀರಿದ ಮಾನವ ಮನೋಭಾವದ ಕಥೆ.
ಅದು ಬ್ಯಾಕ್ಗ್ರೌಂಡ್.